ಅಮೆರಿಕದ ಪೌರತ್ವ ಪಡೆಯುವವರಿಗೆ ಟ್ರಂಪ್ ಸಿಹಿ ಸುದ್ದಿ. ಕೋಟಿ ಕೋಟಿ ಕೊಟ್ರೆ ಸಿಗುತ್ತೆ ಅಮೆರಿಕ ಪೌರತ್ವ.
Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಅಕ್ರಮ ವಲಸಿಗರ ವಿರುದ್ಧ ಸಮರವನ್ನೇ ಸಾರಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಕ್ರಮ ಭಾರತೀಯ ವಲಸಿಗರು ಸೇರಿದಂತೆ ಅಮೆರಿಕದಲ್ಲಿ ನೆಲೆಸಿರುವ ಅಕ್ರಮ ವಿದೇಶಿ ಪ್ರಜೆಗಳನ್ನ ಹೊರಹಾಕುತ್ತಿದ್ದಾರೆ. ಆದರೆ ಅಕ್ರಮ ವಲಸಿಗರನ್ನು ಡೊನಾಲ್ಡ್ ಟ್ರಂಪ್ ಆಡಳಿತ ಗಡಿಪಾರು ಮಾಡುತ್ತಿರುವ ರೀತಿಗೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗುತ್ತಿದೆ. ಆದರೆ ಈ ಎಲ್ಲಾ ಅಸಮಾಧಾನವನ್ನು ತಣಿಸುವ ರೀತಿಯಲ್ಲಿ ಅಮೆರಿಕದಲ್ಲಿ ಪೌರತ್ವ ಬಯಸುವ ವಿದೇಶಿ ಪ್ರಜೆಗಳಿಗೆ ಡೊನಾಲ್ಡ್ ಟ್ರಂಪ್ ಆಡಳಿತ ಸಿಹಿ ಸುದ್ದಿಯನ್ನು ನೀಡಿದೆ. ಅದೇನು ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಜಾಗತಿಕ ಶ್ರೀಮಂತರಿಗೆ ಹೊಸ ಅವಕಾಶವೊಂದನ್ನು ಕಲ್ಪಿಸಿರುವ ಡೊನಾಲ್ಡ್ ಟ್ರಂಪ್ ಅಮೆರಿಕದಲ್ಲಿ ಹೂಡಿಕೆ ಮಾಡಲು ಬರುವ ಜಾಗತಿಕ ಶ್ರೀಮಂತರು ಗೋಲ್ಡ್ ಕಾರ್ಡ್ ಪಡೆಯುವ ಮೂಲಕ ಅಮೆರಿಕದ ಪೌರತ್ವ ಪಡೆಯಲು ಅವಕಾಶ ಕಲ್ಪಿಸುವ ಯೋಜನೆಯನ್ನು ಘೋಷಿಸಿದ್ದಾರೆ. ಈವರೆಗೆ ಇದ್ದ ಗ್ರೀನ್ ಕಾರ್ಡ್ ಯೋಜನೆಯ ವಿಸ್ತರಣೆಗೆ ಮುಂದಾಗಿರುವ ಡೊನಾಲ್ಡ್ ಟ್ರಂಪ್ ಗೋಲ್ಡ್ ಕಾರ್ಡ್ ಯೋಜನೆ ಜಾರಿಯ ಮೂಲಕ ಶ್ರೀಮಂತ ವಲಸಿಗರ ಮನವೊಲಿಕೆಗೆ ಕೈ ಹಾಕಿದ್ದಾರೆ.
ಏನಿದು ಗೋಲ್ಡ್ ಕಾರ್ಡ್ ಯೋಜನೆ?
ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಾರಿಗೆ ತರಲು ಉದ್ದೇಶಿಸಿರುವ ಗೋಲ್ಡ್ ಕಾರ್ಡ್ ಯೋಜನೆ ಅಮೆರಿಕದಲ್ಲಿ ಹೂಡಿಕೆ ಮಾಡಲು ಬಯಸಿರುವ ಶ್ರೀಮಂತ ವಿದೇಶಿಗರಿಗೆ ಅಮೆರಿಕದ ಪೌರತ್ವ ಪಡೆಯುವ ಒಂದು ಹೊಸ ಮಾರ್ಗವನ್ನು ತೆರೆಯುತ್ತದೆ. ಆದರೆ ಈ ಗೋಲ್ಡ್ ಕಾರ್ಡ್ಗೆ 5 ಮಿಲಿಯನ್ ಅಮೆರಿಕನ್ ಡಾಲರ್ ದರ ನಿಗದಿಪಡಿಸಲಾಗಿದ್ದು, ಇದು ನಿರ್ದಿಷ್ಟವಾಗಿ ಶ್ರೀಮಂತ ವಲಸಿಗರಿಗೆ ಅನುಕೂಲ ಕಲ್ಪಿಸುವ ಯೋಜನೆಯಾಗಿದೆ. ಅಮೆರಿಕದಲ್ಲಿ $5 ಮಿಲಿಯನ್ ಹೂಡಿಕೆ ಮಾಡುವ ಶ್ರೀಮಂತ ವಿದೇಶಿಗರಿಗೆ ಗ್ರೀನ್ ಕಾರ್ಡ್ ಮತ್ತು ಅಮೆರಿಕನ್ ಪೌರತ್ವ ನೀಡುವ ಯೋಜನೆಯನ್ನು ಗೋಲ್ಡ್ ಕಾರ್ಡ್ ಯೋಜನೆ ಎಂದು ಕರೆಯಲಾಗಿದೆ. ಒಟ್ಟು 1 ಮಿಲಿಯನ್ ಗೋಲ್ಡ್ ಕಾರ್ಡ್ ಮಾರಾಟ ಮಾಡುವ ಉದ್ದೇಶ ಹೊಂದಿರುವ ಡೊನಾಲ್ಡ್ ಟ್ರಂಪ್ ಆಡಳಿತ ಈ ಮೂಲಕ ಜಾಗತಿಕ ಶ್ರೀಮಂತರನ್ನು ಅಮೆರಿಕದತ್ತ ಸೆಳೆಯಲು ಭರ್ಜರಿ ಯೋಜನೆ ರೂಪಿಸಿದ್ದಾರೆ. 5 ಮಿಲಿಯನ್ ಅಮೆರಿಕನ್ ಡಾಲರ್ ಕೊಟ್ಟು ಗೋಲ್ಡ್ ಕಾರ್ಡ್ ಪಡೆಯುವ ಶ್ರೀಮಂತ ವಿದೇಶಿಯರು ಅಮೆರಿಕ ಆರ್ಥಿಕತೆಗೆ ಉತ್ತೇಜನ ನೀಡಲಿದ್ದಾರೆ ಮತ್ತು ಇದರಿಂದ ಬರುವ ಹಣವು ಅಮೆರಿಕದ ರಾಷ್ಟ್ರೀಯ ಸಾಲವನ್ನು ತೀರಿಸಲು ಸಹಾಯ ಮಾಡುತ್ತದೆ ಎಂದು ಡೊನಾಲ್ಡ್ ಟ್ರಂಪ್ ಬಲವಾಗಿ ನಂಬುತ್ತಾರೆ. ಇಷ್ಟೇ ಅಲ್ಲದೆ ಗೋಲ್ಡ್ ಕಾರ್ಡ್ ಯೋಜನೆಯಿಂದ ಈ ಹಿಂದಿನ EB-5 ವೀಸಾ ಕಾರ್ಯಕ್ರಮದಲ್ಲಿ ಪತ್ತೆ ಮಾಡಲಾಗಿದ್ದ ವಂಚನೆ ಪ್ರಕರಣಗಳನ್ನು ತಗ್ಗಿಸಬಹುದು ಎಂಬುದು ಡೊನಾಲ್ಡ್ ಟ್ರಂಪ್ ಆಡಳಿತದ ನಿಲುವಾಗಿದೆ. ಗೋಲ್ಡ್ ಕಾರ್ಡ್ ಕೇವಲ ಶ್ರೀಮಂತ ಹೂಡಿಕೆದಾರರಿಗೆ ಮಾತ್ರ ದೊರೆಯುವುದರಿಂದ ಅಮೆರಿಕಕ್ಕೆ ಬರುವ ವಲಸಿಗರ ಮೇಲೆ ನಿಗಾ ಇಡಲು ಇದರಿಂದ ಸಹಾಯವಾಗಲಿದೆ ಎಂದು ಶ್ವೇತಭವನ ಅಂದಾಜಿಸಿದೆ.
ಭಾರತೀಯರ ಮೇಲೆ ಏನು ಪರಿಣಾಮ?
ಅಮೆರಿಕದ ಪೌರತ್ವ ಪಡೆದು ಆ ದೇಶದಲ್ಲಿ ಶಾಶ್ವತವಾಗಿ ನೆಲೆಸಿರುವುದು ಬಹುತೇಕ ಭಾರತೀಯರ ಕನಸಾಗಿರುತ್ತದೆ. ಉತ್ತಮ ಭವಿಷ್ಯವನ್ನು ಅರಸಿ ಅಮೆರಿಕಕ್ಕೆ ವಲಸೆ ಹೋಗುವ ಭಾರತೀಯ ಸಂಖ್ಯೆ ಕೂಡ ಹೆಚ್ಚಿದೆ. ಸಕ್ರಮ ಮಾರ್ಗದ ಮೂಲಕ ಅಮೆರಿಕ ಪ್ರವೇಶ ಮಾಡುವ ಭಾರತೀಯ ವಲಸಿಗರು ಇದುವರೆಗೂ EB-5 visa ಮಾರ್ಗದ ಮೂಲಕ US green card ಪಡೆಯುತ್ತಿದ್ದರು. ಆದರೆ ಡೊನಾಲ್ಡ್ ಟ್ರಂಪ್ ರವರ ಹೊಸ ಗೋಲ್ಡ್ ಕಾರ್ಡ್ ಯೋಜನೆಯು ಗ್ರೀನ್ ಕಾರ್ಡ್ ಅಥವಾ ಅಮೆರಿಕದಲ್ಲಿ ಶಾಶ್ವತ ನಿವಾಸಕ್ಕಾಗಿ ಅರ್ಜಿ ಸಲ್ಲಿಸಲು ಬಯಸುವ ಅನೇಕ ಭಾರತೀಯರ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಗೋಲ್ಡ್ ಕಾರ್ಡ್ಗೆ 5 ಮಿಲಿಯನ್ ಅಮೆರಿಕನ್ ಡಾಲರ್ ದರ ನಿಗದಿಪಡಿಸಿರುವುದು ಗ್ರೀನ್ ಕಾರ್ಡ್ ಮೂಲಕ ಅಮೆರಿಕದಲ್ಲಿ ನೆಲೆಸುವ ಲಕ್ಷಾಂತರ ಭಾರತೀಯರ ಕನಸಿಗೆ ಕೊಳ್ಳಿ ಇಡಲಿದೆ ಎಂದು ವಿಶ್ಲೇಷಿಸಲಾಗಿದೆ. ಇಷ್ಟೇ ಅಲ್ಲದೆ, ಡೊನಾಲ್ಡ್ ಟ್ರಂಪ್ ರವರ ಗೋಲ್ಡ್ ಕಾರ್ಡ್ ಯೋಜನೆ ಪ್ರಸ್ತುತ EB-5 ವೀಸಾ ಕಾರ್ಯಕ್ರಮದಲ್ಲಿ ಭಾರೀ ಬದಲಾವಣೆ ತರಲಿದೆ. ಇದು ಕೂಡ ಭಾರತೀಯ ವಲಸಿಗರ ಶಾಶ್ವತ ಪೌರತ್ವದ ಕನಸಿನ ಮೇಲೆ ಪರಿಣಾಮ ಬೀರಲಿದೆ ಎಂದು ಅಂದಾಜಿಸಲಾಗಿದೆ. ಗೋಲ್ಡ್ ಕಾರ್ಡ್ ಯೋಜನೆಯನ್ನು ಗ್ರೀನ್ ಕಾರ್ಡ್ ಸವಲತ್ತುಗಳ ಮುಂದುವರೆದ ಭಾಗ ಎಂದು ಬಣ್ಣಿಸಿರುವ ಡೊನಾಲ್ಡ್ ಟ್ರಂಪ್, ಇದು ನಿರ್ದಿಷ್ಟವಾಗಿ ಜಾಗತಿಕ ಶ್ರೀಮಂತರನ್ನು ಅಮೆರಿಕಕ್ಕೆ ಸೆಳೆಯಲು ರೂಪಿಸಲಾಗಿರುವ ಯೋಜನೆ ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಮುಂದುವರೆದು, ಗ್ರೀನ್ ಕಾರ್ಡ್ ಬ್ಯಾಕ್ಲಾಗ್ನಲ್ಲಿ ಸಿಲುಕಿರುವ ಲಕ್ಷಾಂತರ ಪ್ರತಿಭಾವಂತ ಮತ್ತು ಕೌಶಲ್ಯಪೂರ್ಣ ವಿದೇಶಿ ಪ್ರಜೆಗಳಿಗೆ ಗೋಲ್ಡ್ ಕಾರ್ಡ್ ಮೂಲಕ ನಾವು ನ್ಯಾಯ ಮತ್ತು ಅವಕಾಶವನ್ನು ಒದಗಿಸಲು ಸಾಧ್ಯವಾಗಲಿದೆ ಎಂದು ಡೊನಾಲ್ಡ್ ಟ್ರಂಪ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಲಕ್ಷಾಂತರ ವ್ಯಕ್ತಿಗಳು ಗೋಲ್ಡ್ ಕಾರ್ಡ್ಗಾಗಿ 5 ಮಿಲಿಯನ್ ಅಮೆರಿಕನ್ ಡಾಲರ್ ಖರ್ಚು ಮಾಡಬಲ್ಲರೇ ಎಂಬುದು ಎಲ್ಲರಿಗೂ ಕಾಡುತ್ತಿರುವ ಪ್ರಶ್ನೆಯಾಗಿದೆ.
EB-5 ವೀಸಾ ಕಾರ್ಯಕ್ರಮದ ಮೇಲೆ ಏನು ಪರಿಣಾಮ?
ಇನ್ನು ಡೊನಾಲ್ಡ್ ಟ್ರಂಪ್ ಜಾರಿಗೆ ತರಲು ಉದ್ದೇಶಿಸಿರುವ ಗೋಲ್ಡ್ ಕಾರ್ಡ್ ಯೋಜನೆ ಈಗಾಗಲೇ ಅಸ್ತಿತ್ವದಲ್ಲಿರುವ EB-5 ವೀಸಾ ಕಾರ್ಯಕ್ರಮದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. EB-5 ಅಥವಾ ಉದ್ಯೋಗ ಆಧಾರಿತ ಐದನೇ ಆದ್ಯತೆಯ ವರ್ಗ ವೀಸಾ ಕಾರ್ಯಕ್ರಮವು ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ನಿರ್ವಹಿಸಲ್ಪಡುವ ವಲಸಿಗರ ಹೂಡಿಕೆದಾರರ ಕಾರ್ಯಕ್ರಮವಾಗಿದೆ. ಇದು ಅರ್ಹ ಹೂಡಿಕೆದಾರರಿಗೆ ಯುಎಸ್ನಲ್ಲಿ ಹೊಸ ವಾಣಿಜ್ಯ ಉದ್ಯಮಗಳಲ್ಲಿ ಹೂಡಿಕೆ ಮಾಡಲು ಮತ್ತು ಸ್ಥಳೀಯ ಅಮೆರಿಕನ್ನರಿಗೆ ಕನಿಷ್ಠ 10 ಹೊಸ ಹಾಗೂ ಪೂರ್ಣ ಸಮಯದ ಉದ್ಯೋಗವನ್ನು ಸೃಷ್ಟಿಸಲು ನೆರವಾಗುತ್ತದೆ. ಇದು ವಿದೇಶಿ ಹೂಡಿಕೆದಾರ ವಲಸಿಗರಿಗೆ US green ಕಾರ್ಡ್ಗಳನ್ನು ಪಡೆಯಲು ಸುಲಭ ಮಾರ್ಗವನ್ನು ಒದಗಿಸುತ್ತದೆ. EB-5 ಕಾರ್ಯಕ್ರಮದ ಅಡಿಯಲ್ಲಿ ಅರ್ಹತೆ ಪಡೆಯಲು ವಿದೇಶಿ ಹೂಡಿಕೆದಾರರು ಕನಿಷ್ಠ 1,50,000 ಅಮೆರಿಕನ್ ಡಾಲರ್ ಹೂಡಿಕೆ ಮಾಡುವುದು ಕಡ್ಡಾಯವಾಗಿದೆ. ಆದರೆ ಅರ್ಹ ಮೂಲಸೌಕರ್ಯ ಯೋಜನೆ ಮತ್ತು ನಿರ್ದಿಷ್ಟ ಉದ್ಯೋಗ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡಿದರೆ ವಿದೇಶಿ ಹೂಡಿಕೆದಾರರು 8 ಲಕ್ಷ ಅಮೆರಿಕನ್ ಡಾಲರ್ ಹೂಡಿಕೆ ಮಾಡಬೇಕಾಗುತ್ತದೆ. EB-5 ಅರ್ಜಿದಾರರು ನೇರವಾಗಿ ಅಥವಾ USCIನಿಂದ ಅನುಮೋದಿಸಲ್ಪಟ್ಟ ಪ್ರಾದೇಶಿಕ ಕೇಂದ್ರಗಳ ಮೂಲಕ ಅಮೆರಿಕದಲ್ಲಿ ತಮಗಿಷ್ಟದ ಕ್ಷೇತ್ರದಲ್ಲಿ ಹೂಡಿಕೆ ಮಾಡುವ ಆಯ್ಕೆಯನ್ನು ಹೊಂದಿರುತ್ತಾರೆ.
ಗೋಲ್ಡ್ ಕಾರ್ಡ್ ಯೋಜನೆಗೆ ವ್ಯಾಪಕ ಬೆಂಬಲ.
ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಾರಿಗೊಳಿಸಲು ಉದ್ದೇಶಿಸಿರುವ ಗೋಲ್ಡ್ ಕಾರ್ಡ್ ಯೋಜನೆಯ ವ್ಯಾಪಕ ಬೆಂಬಲ ವ್ಯಕ್ತವಾಗುತ್ತಿದ್ದು, ಈ ಕುರಿತು ತಮ್ಮ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಟ್ವೀಟ್ ಮಾಡಿರುವ ಕಾಲಿನ್ ರೋಗ್, ಗೋಲ್ಡ್ ಕಾರ್ಡ್ ಯೋಜನೆಯಿಂದ ಅಮೆರಿಕ ಶ್ರೀಮಂತವಾಗಲಿದೆ, ಗೋಲ್ಡ್ ಕಾರ್ಡ್ ಯೋಜನೆಯು ಅಮೆರಿಕದಲ್ಲಿ ಉದ್ಯೋಗಾವಕಾಶಗಳನ್ನು ಹೆಚ್ಚಿಸಲಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ವಿಚಾರವಾಗಿ ಮಾತನಾಡಿರುವ ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಹೊವಾರ್ಡ್ ಲುಟ್ನಿಕ್, ಗೋಲ್ಡ್ ಕಾರ್ಡ್ ಯೋಜನೆಯು ಅಮೆರಿಕದ ಆರ್ಥಿಕತೆಯ ಇನ್ನೂ ಹೆಚ್ಚಿನ ಚೈತನ್ಯ ತುಂಬಲಿದೆ ಎಂದು ಭರವಸೆ ವ್ಯಕ್ತಪಡಿಸಿದ್ದಾರೆ. ಆದರೆ ಸಿಲಿಕಾನ್ ವ್ಯಾಲಿ ಮೂಲಕ ಡೆಮೊಕ್ರಾಟ್ ಮತ್ತು ವಲಸೆ ಸುಧಾರಣೆಯ ಪ್ರತಿಪಾದಕ ಭಾರತೀಯ ಮೂಲದ ಅಜಯ್ ಬುಟೋರಿಯರವರು ಹೊಸ ಗೋಲ್ಡ್ ಕಾರ್ಡ್ ಪ್ರಸ್ತಾವನೆ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ರವರು ಜಾಗತಿಕ ಶ್ರೀಮಂತರು ಅಮೆರಿಕದಲ್ಲಿ ಹೂಡಿಕೆ ಮಾಡಲು ಅನುವಾಗುವಂತಹ ಗೋಲ್ಡ್ ಕಾರ್ಡ್ ಯೋಜನೆ ಜಾರಿಗೆ ತರಲು ಮುಂದಾಗಿದ್ದು, ಪೌರತ್ವ ಆಸೆ ತೋರಿಸಿ ಪ್ರತಿ ಗೋಲ್ಡ್ ಕಾರ್ಡ್ಗೆ 5 ಮಿಲಿಯನ್ ಅಮೆರಿಕನ್ ಡಾಲರ್ ಅಂದ್ರೆ 43 ಕೋಟಿ ಪಡೆಯುವ ಲಾಭದಾಯಕ ನೀತಿಯನ್ನು ಅನುಸರಿಸಲು ಸಜ್ಜಾಗಿದ್ದಾರೆ ಎಂದೇ ಹೇಳಬಹುದು. ಇದಾಗಿತ್ತು ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತೀರಿ. ಧನ್ಯವಾದಗಳು.